ಕಠಿಣವಾಗಿರ್ಬೋದು, ನಿನ್ನ ಪಾಪದಲ್ಲಿ ಸಿಲುಕಿಕೊಂಡಿರ್ಬೋದು, ನಿನ್ನ ಹೃದಯ ದೇವರಕ್ಕೆ ವಿರೋಧವಾಗಿ ತಿರುಗಿ ಬಿದ್ದಿರ್ಬೋದು, ಸೇವಕರಿಗೆ ವಿರೋಧವಾಗಿ ತಿರುಗಿ ಬಿದ್ದಿರ್ಬೋದು, ಈ ಸತ್ಯವೇದಕ್ಕೆ ವಿರೋಧವಾಗಿ ತಿರುಗಿ ಬಿದ್ದಿರ್ಬೋದು. ನನ್ನ ದೇವರು ಆ ಕಲ್ಲಾದ ಹೃದಯವನ್ನ ಒಡೆದು, ಆ ಕಲ್ಲಾದ ಹೃದಯವನ್ನ ಒಡೆದು ಮೃದುವಾದ ಹೃದಯವನ್ನ ಕೊಡಲಿಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ಆದ ಕಾರಣ ನಿನ್ನ ಹೃದಯವನ್ನ ದೇವರಿಗೆ ಕೊಡು. ಅವನಿಗೋ ಅವಳಿಗೆ ಕೊಟ್ರೆ, ನಾನು ಹೇಳ್ತಾ ಇದ್ದೀನಿ, ಬರೆದಿಟ್ಟುಕೋ, ನಿನ್ನ ಜೀವನ ನರಕ. ನಿನ್ನ ಹೃದಯ ಏಸಪ್ಪಗೆ ಕೊಡು. ಅವರು ಒಳ್ಳೆಯವರು, ಒಳ್ಳೆಯದನ್ನ ಮಾಡುತ್ತಾರೆ, ಒಳ್ಳೆಯದನ್ನ ತೋರಿಸ್ತಾರೆ, ಒಳ್ಳೆಯದನ್ನ ನೆರವೇರಿಸ್ತಾರೆ. ನನ್ನ ಜೀವಿತ, ನನ್ನ ಯೌವನ ಕಾಲದಲ್ಲಿ ಅನೇಕ ಕೆಟ್ಟ ಸ್ನೇಹಿತರು ನನಗೆ. ಒಬ್ಬರು ಕೂಡ ಒಳ್ಳೆಯವರಲ್ಲ ನಮ್ಮ ಸ್ನೇಹಿತರು. ಎಲ್ಲ ಎಣ್ಣೆ ಹೊಡೆಯವರು, ರೌಡಿಸಮ್ ಮಾಡುವವರು, ವ್ಯಭಿಚಾರ ಮಾಡುವವರು, ನಾಲ್ಕೈದು ಜನ ಎಣ್ಣೆ.